Hello friends, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಿಮ್ಮಲ್ಲಿ ಎಷ್ಟು ಜನರ ಹೆಸರು ಆರ್ ಅಕ್ಷರದಿಂದ ಶುರುವಾಗತ್ತೆ? ಇನ್ನು ಈ ಆರ್ ಅಕ್ಷರ ನೀವು ಹೇಗಿರ್ತೀರಾ, ನಿಮ್ಮ ಗುಣ ಸ್ವಭಾವ ಏನು, ಇದನ್ನೆಲ್ಲ ಸೂಚಿಸುತ್ತೆ. ಹಾಗಾದ್ರೆ ನಿಮ್ಮ ಬಗ್ಗೆ ಸಂಖ್ಯಾಶಾಸ್ತ್ರ ಏನ್ ಹೇಳುತ್ತೆ ಕೇಳೋಣ ಬನ್ನಿ. ಸಂಖ್ಯಾಶಾಸ್ತ್ರದಲ್ಲಿ ಆರ್ ಅಕ್ಷರಕ್ಕೆ ಸಂಖ್ಯೆ ಎರಡು ಬರುತ್ತೆ. ಇದಕ್ಕೆ ಚಂದ್ರನ ಸಂಖ್ಯೆ ಅಂತ ಕೂಡ ಕರೀತಾರೆ. ಅತ್ಯಂತ ಸಕಾರಾತ್ಮಕ ಶಕ್ತಿ ಹೊಂದಿರುವ ವ್ಯಕ್ತಿತ್ವ ಇವರದ್ದು. ಎರಡೆರಡು ಗುಣಗಳು ಈ ಅಕ್ಷರದಲ್ಲಿ ಬೆರ್ತಿರುತ್ತವೆ. ಶುಕ್ರನ ಸಂಖ್ಯೆ ಕೂಡ ಎರಡು. ಜ್ಯೋತಿಷದಲ್ಲಿ ತುಲಾರಾಶಿ, ಚಿತ್ತ ನಕ್ಷತ್ರ ಮತ್ತು ಸ್ವಾತಿ ನಕ್ಷತ್ರಕ್ಕೆ ಈ ಅಕ್ಷರ ಬರತ್ತೆ. ಇನ್ನು ಮೀಡಿಯಾ, ಸಿನಿಮಾ, ನಾಟಕ, ಮಾಡೆಲಿಂಗ್ ಹೀಗೆ ವಿವಿಧ ಕ್ಷೇತ್ರದಲ್ಲಿ ಇವರಿಗೆ ಒಳ್ಳೇದಾಗತ್ತೆ. ಶುಕ್ರ ನಾಲ್ಕನೇ ಮತ್ತು ಹನ್ನೊಂದನೇ ಮನೆಯಲ್ಲಿದ್ರೆ ಸಮೃದ್ಧಿ ಬರುತ್ತೆ ಅಂತ ಕೂಡ ಹೇಳಲಾಗತ್ತೆ. ಇನ್ನು ಆರು, ಹದಿನೈದು, ಇಪ್ಪತ್ನಾಲ್ಕು ಹುಟ್ಟಿದವರಿಗೆ ಅದೃಷ್ಟ ಉಕ್ಕಿ ಬರುತ್ತೆ ಅಂತ ಕೂಡ ಹೇಳಲಾಗತ್ತೆ. ಎರಡನೇ ತಾರೀಕಿನಲ್ಲಿ ಹುಟ್ಟಿದವರು ಯೋಚನೆಯ ಶಕ್ತಿಯನ್ನ ಬಹಳ ಹೊಂದಿರ್ತಾರೆ. ನಾಲ್ಕನೇ ತಾರೀಕು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರೋರು ಕೂಡ ಆರ್ ಅಕ್ಷರದಿಂದ ಹೆಸರು ಇಟ್ಕೊಂಡ್ರೆ ತುಂಬಾನೇ ಒಳ್ಳೇದು. ಇನ್ನು ಆರ್ ಅಕ್ಷರದಿಂದ ಹೆಸರು ಇಟ್ಕೊಂಡ ಜನರು ನಿಷ್ಠಾವಂತ, ಸಹಾನುಭೂತಿ ಮತ್ತು ಅಕ್ಕರೆಯುಳ್ಳವರಾಗಿರ್ತಾರೆ. ಆದ್ರೂ ಮೊದಲನೇ ಸ್ಥಾನ ಪಡಿಬೇಕು ಅಂತ ಹಂಬಲ ಹೆಚ್ಚು ಕಾಡ್ತಾ ಇರುತ್ತೆ ಇವರನ್ನ. ಇನ್ನು ಅವರು ಸವಾಲುಗಳನ್ನ ಪ್ರೀತಿಸ್ತಾರೆ, ಅತೀವವಾಗಿ ಆಕ್ರಮಣಕಾರಿ ಗುಣಗಳನ್ನ ಹೊಂದಿರ್ತಾರೆ. ಜೊತೆಗೆ ಅವಶ್ಯಕತೆ ಇರುವ ಇತರರ ಕಡೆ ಮಾನವೀಯ ಮಾರ್ಗವನ್ನ ಅನುಸರಿಸ್ತಾರೆ. ಅವರು ಶಾಂತಿಯಿಂದ ಜೀವಿಸ್ತಾರೆ, ದೊಡ್ಡ ಮನಸ್ಸನ್ನ ಹೊಂದಿರ್ತಾರೆ. ಸಿನಿಮಾ ಜಗತ್ನಲ್ಲಂತೂ ಒಳ್ಳೆಯ ಬೆಳವಣಿಗೆಯನ್ನ ಹೊಂದಬಹುದು. ಸೊ ಕೇಳಿಸ್ಕೊಂಡ್ರಲ್ಲ, ಆರ್ ಅಕ್ಷರದಿಂದ ಶುರುವಾಗೋ ಹೆಸರಿನವರು ಹೇಗಿರ್ತಾರೆ, ಹಾಗೆ ಅವರು ಜೀವನದಲ್ಲಿ ಹೇಗಿರ್ತಾರೆ, ಜೊತೆಗೆ ಅವರ ಗುಣಗಳೇನು, ಸ್ವಭಾವಗಳೇನು, ಇನ್ನು ಅವರು ಯಾವ ವೃತ್ತಿಯಲ್ಲಿ ಮುಂದುವರಿತಾರೆ, ಪ್ರತಿಯೊಂದನ್ನು ಒಂದು ಚಿಕ್ಕ ಡೀಟೇಲ್ ಆಗಿ ಹೇಳಿದ್ದೀನಿ. ಸೊ ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಅಂಡ್ ಈ ಆರ್ ಅಕ್ಷರದಿಂದ ಶುರುವಾಗೋ ಹೆಸರಿನವ್ರಿಗೆ ಇದ್ರಲ್ಲಿ ಯಾವ್ದೋ ಒಂದು ಮ್ಯಾಚ್ ಆಗ್ತಾ ಇದ್ರೆ ದಯವಿಟ್ಟು ನಮ್ಗೆ ಅದನ್ನ ತಿಳಿಸಿ. ಹಾಗೆ ಇದ್ರ ಬಗ್ಗೆ ನಿಮ್ದೇನಾದ್ರೂ ಕಮೆಂಟ್ಸ್ ಇದ್ರೆ ಧಾರಾಳವಾಗಿ ನಮ್ಗೆ ಕಮೆಂಟ್ ಮಾಡಿ ಕಳಿಸಬಹುದು. ಜೊತೆಗೆ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.